Hello everyone, welcome back to my channel. ಈ ದಿನ ನಾನು ಇಲ್ಲಿ ಅಮೃತ್ಸರ್ ಶೈಲಿಯ ಚನ್ನ ಮಸಾಲ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಇಲ್ಲಿ ಆಯಿಲ್ ಹಾಕ್ಕೊಂಡಿದ್ದೀನಿ. ಆ ನಂತರ ಸ್ವಲ್ಪ ಬೇ ಲೀಫ್ ಆ್ಯಂಡ್ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆದ ತಕ್ಷಣ ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಈರುಳ್ಳಿನ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ ವಿತೌಟ್ ವಾಟರ್. ನಿಮಗೆ ಎಷ್ಟು ಬೇಕು ಅಸ್ ನಿಮ್ಮ ಮನೆಗೆ. ನಾನು ಇಲ್ಲಿ ನಮ್ಮ ಮನೆಗೆ ಸ್ವಲ್ಪನೇ ಸಾಕಾಗಿರೋದ್ರಿಂದ ನಾನು ಬರೀ ಎರಡು ಈರುಳ್ಳಿ ತಗೋತಾ ಇದ್ದೀನಿ. ಇಲ್ಲ ನಿಮ್ಮ ಮನೆಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಆನಿಯನ್ನ ತಗೊಳ್ಬೋದು. ಸೊ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಇದು ಪೂರಿ, ಚಪಾತಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಸೂಟ್ ಆಗುವಂಥದ್ದು. ಇಲ್ಲಿ ಮತ್ತು ನಾನು ಇಲ್ಲಿ ಈರುಳ್ಳಿ ರುಬ್ಕೊಂಡು ಅದನ್ನು ಡೈರೆಕ್ಟ್ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಇದನ್ನು ಆ್ಯಕ್ಚುಲಿ ತವಾದಲ್ಲಿ ಫಸ್ಟು ಫ್ರೈ ಮಾಡಿಕೊಂಡು ಮಸಾಲೆ, ಆ ನಂತರ ಕುಕ್ಕರ್ಗೆ ಹಾಕಿ ಮಸ ಕಡಲೆ ಜೊತೆ ಮಾಡ್ಬೋದು. ಕಾಬೂಲ್ ಕಡಲೆ ನೆನೆಸಿರ್ಬೇಕಾಗತ್ತೆ ನೈಟೇ. ಸೊ ಅದ್ರ ಜೊತೆ ಹಾಗೆ ಡೈರೆಕ್ಟ್ ಹಾಗೆ ಮಾಡ್ಬೋದು. ನಾನಿಲ್ಲಿ ಎರಡೆರಡು ಪಾತ್ರೆ ಆಗುತ್ತೆ. ಅಲ್ದಿರ ಕು ಇದು ಪ್ಯಾನ್ದು ನೀವು ಯಾವುದೇ ತೊಗೊಳ್ಳಿ, ಪ್ಯಾನ್ ಸ್ವಲ್ಪ ತಳ ದಪ್ಪ ಇರೋದನ್ನ ತೊಗೊಬೇಕಾಗತ್ತೆ. ಅದು ಮಸಾಲೆ ಸೀಯೋ ಅಂಥ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ನೋಡಿ ಈರುಳ್ಳಿ ಈ ಥರ ಬ್ರೌನ್ ಆಗಬೇಕು. ಈರುಳ್ಳಿ ಪೇಸ್ಟು ಚೆನ್ನಾಗಿ ಬ್ರೌನ್ ಆದ ನಂತರ ನಾವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನೋಡಿ ಆಯಿಲೆಲ್ಲ ಸೈಡಲ್ಲಿ ಬಿಟ್ಕೋತಾ ಇದೆ. ಆ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇಲ್ಲಿ ನಾನು ಟೊಮೊಟೊ ಪ್ಯೂರಿನ ಹಾಕೋತಾ ಇದ್ದೀನಿ. ಟೊಮೊಟೊ ಪ್ಯೂರಿನೂ ಸಹ ಚೆನ್ನಾಗಿ ಅದು ಗಟ್ಟಿ ಆಗೋ ಥರ ಫ್ರೈ ಆಗಬೇಕು. ಲೈಕ್ ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ಸೊ ನಾನು ಹಾಗೆ ಅಲ್ಲಿ ಬ್ಯಾಕ್ ಸೈಡ್ ನೀವು ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರು ಮತ್ತು ಟೀ ಪೌಡ್ರು ಎರಡು ಸ್ಪೂನ್ ಟೀ ಪೌಡ್ರ್ ಹಾಕಿ ಡಿಕಾಕ್ಷನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅದು ವಿತೌಟ್ ಶುಗರ್, ಶುಗರ್ನ ಹಾಕಬಾರ್ದು, ಬರೀ ನೀರು ಮತ್ತು ಟೀ ಪೌಡ್ರು ಮಾತ್ರ ಡಿಕಾಕ್ಷನ್ ರೆಡಿ ಮಾಡ್ಕೋಬೇಕು. ಸೊ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆನಿಯನ್ ಜೊತೆನಾದರೂ ಹಾಕ್ಕೊಳ್ಬೋದು, ಇಲ್ಲ ಟೊಮೊಟೊ ಹಾಕಿದ ನಂತರನಾದರೂ ಹಾಕ್ಕೊಬೋದು. ಯಾವುದೇ ಒಂದು ಡಿಫ್ರೆನ್ಸ್ ಕಾಣಿಸಲ್ಲ. ಆನಂತರ ಇಲ್ಲಿ ಅರಶಿನ ಪುಡಿ, ಗರಂ ಮಸಾಲ, ನಂತರ ಚಿಲ್ಲಿ ಪೌಡ್ರು, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಚೆನ್ನ ಮಸಾಲ ಪೌಡ್ರನ್ನು ಸಹ ಇಲ್ಲಿ ಮಸ್ಟ್ ಆ್ಯಂಡ್ should ಅದು. ಚೆನ್ನ ಮಸಾಲ ಮಾಡೋದ್ರಿಂದ ಚೆನ್ನ ಮಸಾಲ ಪೌಡ್ರು ಬೇಕು ಬೇಕೇ ಬೇಕಾಗಿರುತ್ತೆ. ನಾನಿಲ್ಲಿ ಎಮ್ ಟಿ ಆರ್ದೇ ತಗೋತಾ ಇದ್ದೀನಿ. ನಿಮಗೆ ಯಾವುದು ಬ್ರ್ಯಾಂಡ್ ಇಷ್ಟ, ಇಲ್ಲ ನೀವು ಮನೇಲೇ ಮಾಡ್ಕೊಳ್ಳೋದಾದರೆ ಅದನ್ನು ಸಹ ಸೇರಿಸ್ಕೊಳ್ಬಹುದು. ಸೊ ಇದು ಚೆನ್ನಾಗಿ ಮಸಾಲೆ ಸಹ ಅದರಲ್ಲಿ ಚೆನ್ನಾಗಿ ಮಿಕ್ಸಾಗಿ ಮಸಾಲೆ ಗಟ್ಟಿ ಥರ ಆಗಬೇಕು. ಆ ನಂತರ ನೀವು ದಾ ಕ ನೆನೆಸಿರೋಂಥ ಕಡಲೆ ಕಾಳು ಚೆನ್ನಾನ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಮುಂಚೆಯೇ ಬಾಯ್ಲ್ ಮಾಡಿ ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ರೆ ಅದನ್ನು ಸಹ ಹಾಕ್ಕೊಳ್ಬೋದು. ಇಲ್ಲಿ ಮಸಾಲೆ ಗಟ್ಟಿ ಆದ ನಂತರ ನಾನಿಲ್ಲಿ ನೀರು ಯಾವುದೇ ಥರದ ನೀರನ್ನ ಸೇರಿಸ್ತಾ ಇಲ್ಲ, ಡೈರೆಕ್ಟ್ ಟೀ ಡಿಕಾಕ್ಷನ್ನನ್ನೇ ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಟೀ ಡಿಕಾಕ್ಷನ್ ಹಾಕೋದ್ರಿಂದ ಕಲರ್ ಆಗಿರ್ಬೋದು, ಟೇಸ್ಟು ಎಲ್ಲ ಡಿಫ್ರೆನ್ಸ್ ಡಿಫ್ರೆಂಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಕಲರ್ ಯಾವುದಕ್ಕೆ ಟರ್ನ್ ಆಗಿದೆ ಅಂತ, ಇಲ್ಲ ರೆಡ್ ಕಲರ್ ಬಂದ್ಬಿಡುತ್ತೆ ಅದು. ಸೊ ಆನಂತರ ಕಡಲೆಕಾಳನ್ನ ತಗೋತಾ ಇದ್ದೀನಿ. ಇಲ್ಲಿ ನಾನು ಮುಂಚೆನೇ ಇಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ, ಹಾಗಾಗಿ ಇಲ್ಲ ಹಾಗೆ ಡೈರೆಕ್ಟ್ ನೆನೆಸಿರೋ ಅಂಥದ್ದನ್ನು ಸಹ ನಾವಿಲ್ಲಿ ಓವರ್ ನೈಟ್ ಸೋಕ್ ಮಾಡಿ ಇಟ್ಕೊಂಡಿರೋದನ್ನು ಸಹ ಹಾಕ್ಕೊಬೋದು. ಬೇಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಒನ್ ಟೂ ವಿಷಲ್ಗೆಲ್ಲ ಚೆನ್ನಾಗಿಯೇ ಬೆಂದಿರುತ್ತದು. ಆನಂತರ ಇಲ್ಲಿ ಸೋಡಾ ಹಾಕ್ಕೋತಾ ಇದ್ದೀನಿ. ಇದು ಈ ಒಂದು ಇಂಗ್ರೀಡಿಯೆಂಟ್ಸ್ನ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಸೋಡಾ ಹಾಕೋದ್ರಿಂದ ಕಡಲೆ ಏನು ಚೆನ್ನಾನು ಚೆನ್ನಾಗಿ ಬಾಯ್ಲ್ ಆಗುತ್ತೆ, ಅಲ್ದಿರ ಒಂದು ಡಿಫ್ರೆಂಟ್ ಟೇಸ್ಟ್ ಅದಕ್ಕೆ ಕೊಡುತ್ತೆ. ಆನಂತರ ಸಾಲ್ಟ್, ಟೇಸ್ಟ್ಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ಕೊಳ್ಳೋದು. ಸೊ ಹಾಕ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿ ಇತ್ತು, ಟೀ ಡಿಕಾಕ್ಷನ್ ಸಾಕಾಗಿಲ್ಲ ಅಂತ ಅನ್ನೋ ಟೈಮಲ್ಲಿ ಬೇಕಿದ್ದರೆ ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ಟೀ ಡಿಕಾಕ್ಷನ್ನೇ ಸಾಕಾಯಿತು ಅಂತಂದರೆ ಅಷ್ಟೇ ಸಾಕಾಗುತ್ತೆ. ಸೊ ಇನ್ನೂ ಸ್ವಲ್ಪ ಗಟ್ಟಿ ಇದೆ ಅಂತ ಅನಿಸ್ತಾ ಇರೋದ್ರಿಂದ ನಾನಿಲ್ಲಿ ಇನ್ನು ಸ್ವಲ್ಪ ಇದು ಟೀ ಡಿಕಾಕ್ಷನ್ ಕಂಪ್ಲೀಟಾಗಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈ ಟೀ ಡಿಕಾಕ್ಷನ್ ಸೇರಿಸಿದ ನಂತರ ನಾವು ಲಿಡ್ನ ಕ್ಲೋಸ್ ಮಾಡಿ ಇಟ್ಟರೆ ಇಟ್ಬಿಟ್ಟು ವಿಷಲ್ ಮಾಡಿಸಿದ್ರೆ ಆಯಿತು. ನೆಕ್ಸ್ಟ್ ಇದಕ್ಕೆ ನೀರು ನಿಮಗೆ ಗಟ್ಟಿ ಬೇಕಾ ಗಟ್ಟಿ, ಇಲ್ಲಾಂದರೆ ತೆಳುಗೆ ಅಂದರೆ ಆ ಥರನೇ ಮಾಡ್ಕೊಳ್ಬೋದು. ಬಟ್ ಇದು ಪೂರಿ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆನಂತರ ನಾನಿಲ್ಲಿ ಟೀ ಡಿಕಾಕ್ಷನ್ ಮಾಡಿಟ್ಟಿದ್ದೆ ಅಲ್ಲ, ಅದು ಪೌಡ್ರನ್ನ ನಾನು ಹಾಗೆ ವೇಸ್ಟ್ ಮಾಡೋದಿಲ್ಲ. ಅದನ್ನು ಮತ್ತೆ ನೀರು ಹಾಕ್ಬಿಟ್ಟು ಮತ್ತೆಲ್ಲ ಮಿಕ್ಸ್ ಮಾಡಿ ನಾನು ತೆಗೆದ್ಬಿಟ್ಟು, ಏಕೆಂದರೆ ಶುಗರ್ ಹಾಕಿಲ್ಲ, ಅದಕ್ಕೆ ಟೀ ಪೌಡ್ರು ಮಾತ್ರ ಇಲ್ಲಿ ನಾನು ಪ್ಲ್ಯಾಂಟ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಯೂಸ್ ಮಾಡಿ ಅದಕ್ಕೆ ನೀರು ಮತ್ತೆ ಸ್ವಲ್ಪ ಮಿಕ್ಸ್ ಮಾಡಿದ್ದೆ. ಆ ನೀರನ್ನ ಒಳಗಡೆ ಇಟ್ಟಿದ್ದಂಥ ಪ್ಲ್ಯಾಂಟ್ಗಳಿಗೆ, ಇಂಡೋರ್ ಪ್ಲ್ಯಾಂಟ್ಸ್ಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸೊ ಇದು ಟೂ ಇನ್ ಒನ್ ಕೆಲಸ ಥರ ಆಯಿತು. ನಾನಿವತ್ತು ಇದ್ರ ಜೊತೆ ಪೂರಿ ಮಾಡಿದ್ದೀನಿ. ಸೊ ಚನ್ನ ಮಸಾಲ ಮತ್ತು ಪೂರಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಸೊ ಈ ಚಾನಲ್ಗೆ ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಆಲ್ ನೋಟಿಫಿಕೇಷನ್ ನಿಮಗೆ ಬೇಗ ರೀಚ್ ಆಗಬೇಕು ಅಂದರೆ ಬೆಲ್ಲೈಕನ್ನ ಕಂಪಲ್ಸರಿ ಪ್ರೆಸ್ ಮಾಡಬೇಕಾಗುತ್ತೆ. ಸೊ ಈ ರೆಸಿಪಿ ಟ್ರೈ ಮಾಡಿ, ಆ ನಂತರ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ, ನೇಬರ್ಸ್ ಎಲ್ರಿಗೂ ಈ ಲಿಂಕ್ನ ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಇಲ್ಲಿ ನಾನು ಚೆನ್ನ ಮಸಾಲ ಆಗಿದೆ ಅಂದ್ಕೊಳ್ಬೇಡಿ, ಇನ್ನೂ ಸ್ವಲ್ಪ ಒಗ್ಗರಣೆ ಕೊಡೋದಿದೆ. ಸೊ ಆ ಒಗ್ಗರಣೆಗೋಸ್ಕರ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತುಪ್ಪನ ನಾನು ಒಗ್ಗರಣೆಗೆ ಯೂಸ್ ಮಾಡ್ತಾಯಿದ್ದೀನಿ. ಆ ನಂತರ ಚಿಲ್ಲಿ ಕಟ್ ಮಾಡಿಟ್ಕೊಂಡಿದ್ದೆ, ಜೀರಿಗೆ ಸ್ವಲ್ಪ, ನಾವು ಸ್ವಲ್ಪ ಜೀರಿಗೆನೂ ಸಹ ಸೇರಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಜೀರಿಗೆನ ಸ್ವಲ್ಪ ಕ್ರಷ್ ಮಾಡಿ ಹಾಕೋದ್ರಿಂದ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಸಹ ಟೇಸ್ಟ್ ಕೊಡುತ್ತೆ. ಹಾಗೆ ಚಿಲ್ಲಿ ಹಾಕ್ತಾಯಿದ್ದೀನಿ, ಒಂದರಿಂದ ಎರಡರಿಂದ ಮೂರು ಖಾರ ಹೇಗಿದೆ ಅದನ್ನು ನೋಡ್ಕೊಂಡು ಹಾಕಿ. ಹಾಗೆ ಇಲ್ಲಿ ನಾನು ಉದ್ದುದ್ದ ಹಚ್ಚಿಟ್ಕೊಂಡಿರುವಂಥ ಶುಂಠಿ ಹಾಕ್ತಾಯಿದ್ದೀನಿ. ಅದು ಶುಂಠಿ ಬಾಯಿಗೆ ಸಿಗೋದು ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಬೋದು. ಅದು ಎಣ್ಣೆಯಲ್ಲಿ ಫ್ರೈ ಆಗೋದ್ರಿಂದ ಅದರದ್ದು ಟೇಸ್ಟ್ ಏನು ಡಿಫ್ರೆಂಟ್ ಅನಿಸಲ್ಲ, ತುಂಬ ಚೆನ್ನಾಗಿ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ. ಸೊ ಆ ನಂತರ ಇಲ್ಲಿಗೆ ನಾನು ಇದೇ ಒಗ್ಗರಣೆಗೆ ಸ್ವಲ್ಪ ಏನು ಗರಂ ಗರಂ ಮಸಾಲ, ಆನಂತರ ಸ್ವಲ್ಪ ಖಾರದ ಪುಡಿನೂ ಸಹ ಆ್ಯಡ್ ಮಾಡ್ಕೋತೀನಿ. ಅದು ಖಾರದ ಪುಡಿ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೆ. ಗರಂ ಮಸಾಲ ಹಾಕೋದು ಸ್ವಲ್ಪ ಇನ್ನೂ ಸ್ವಲ್ಪ ಟೇಸ್ಟ್ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ನೀವು ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಇರುತ್ತೆ, ಎಲ್ರಿಗೂ ಇಷ್ಟ ಆಗುವಂಥ ರೆಸಿಪಿ. ಗರಂ ಮಸಾಲ, ಖಾರದ ಪುಡಿ ಅದೆಲ್ಲ ಮಸಾಲೆಯಲ್ಲಿ ತುಂಬ ಚೆನ್ನಾಗಿ ಬೇಗನೆ ಸುಟ್ಟೋಗುತ್ತೆ, ಬಟ್ ನೋಡ್ಕೊಂಡು ಬೇಗನೆ ಮಾಡಬೇಕಾಗತ್ತೆ. ಈಗ ಪೂರಿ ಜೊತೆ ಚೆನ್ನ ಮಸಾಲ ಎಲ್ಲ ರೆಡಿಯಾಗಿದೆ. ಅಮೃತ್ಸರ್ ಶೈಲಿಯ ಚೆನ್ನ.